ಜನವರಿ 12 ಇವತ್ತಿನ ವಿಶೇಷ ಸ್ವಾಮಿ ವಿವೇಕಾನಂದರ ಜನ್ಮದಿನ. ಈ ದಿನವನ್ನು ರಾಷ್ಟ್ರೀಯ ಯುವ ದಿನ ಅಂತಲೂ ಆಚರಿಸಲಾಗುತ್ತೆ. ವಿವೇಕಾನಂದರು ಭಾರತದ ಅತ್ಯಂತ ಪ್ರಸಿದ್ಧ ಹಾಗೂ ಪ್ರಭಾವಶಾಲಿ ತತ್ವಜ್ಞಾನಿಗಳಲ್ಲಿ ಒಬ್ಬರು. ಅವರು ದೇಶವನ್ನು ಕಟ್ಟೋದಕ್ಕೆ ಯುವಕರಿಗೆ ನೀಡಿದಂತಹ ಪ್ರೇರಣೆ ಇವತ್ತಿಗೂ ಒಂದು ಮಾರ್ಗದರ್ಶನವಾಗಿದೆ. ಸ್ವಾಮಿ ವಿವೇಕಾನಂದರ ಆದರ್ಶಗಳು ಹಾಗೂ ಮಾರ್ಗದರ್ಶನದಿಂದ ಯುವಕರನ್ನು ಪ್ರೇರೇಪಿಸಲು ಈ ದಿನವನ್ನು ರಾಷ್ಟ್ರೀಯ ಯುವ ದಿನವನ್ನಾಗಿ ಆಚರಿಸಲಾಗುತ್ತೆ. ಸ್ವಾಮಿ ವಿವೇಕಾನಂದರ ಆದರ್ಶಗಳು, ಯುವಶಕ್ತಿ ಮತ್ತು ಆಧ್ಯಾತ್ಮಿಕತೆಯನ್ನು ಒಟ್ಟುಗೂಡಿಸಲು ವಿವೇಕಾನಂದರು ನಿರಂತರವಾಗಿ ಪ್ರಯತ್ನವನ್ನು ಪಡ್ತಾರೆ. ಭಾರತದ ಭವಿಷ್ಯ ಯುವಜನರ ಕೈಯಲ್ಲಿದೆ ಅನ್ನೋ ಅವರ ನಂಬಿಕೆ ಈ ದಿನವನ್ನು ಹೆಚ್ಚು ಮಹತ್ವಪೂರ್ಣವನ್ನಾಗಿಸುತ್ತೆ. ಈ ದಿನ ಸ್ವಾಮಿ ವಿವೇಕಾನಂದರ ಬಗ್ಗೆ ತಿಳ್ಕೊಳ್ಳೋಣ. ವಿವೇಕಾನಂದರು ಜನಿಸಿದ್ದು ಜನವರಿ 12, 1863ರಂದು ಕಲ್ಕತ್ತಾದಲ್ಲಿ. ಇವರ ಜನ್ಮನಾಮ ನರೇಂದ್ರನಾಥ ದತ್ತ. ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ವಿವೇಕಾನಂದ ಅವರ ಗುರುಗಳು ರಾಮಕೃಷ್ಣ ಪರಮಹಂಸರು. ಅವರ ಆದರ್ಶಗಳು ಧರ್ಮ, ವೈಜ್ಞಾನಿಕ ಚಿಂತನೆ ಹಾಗೂ ರಾಷ್ಟ್ರಾಭಿಮಾನ. 1893ರಲ್ಲಿ ಅಮೆರಿಕದ ಚಿಕಾಗೋದಲ್ಲಿ ನಡೆದ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾರತೀಯ ಸಂಸ್ಕೃತಿಯನ್ನು ವಿಶ್ವದ ಮುಂದೆ ಪ್ರಸ್ತುತಪಡಿಸ್ತಾರೆ. ರಾಮಕೃಷ್ಣ ಮಠ ಮತ್ತು ರಾಮಕೃಷ್ಣ ಮಿಷನನ್ನು ಸ್ಥಾಪಿಸಿ ಸಮಾಜ ಸೇವೆಯನ್ನು ಪ್ರಾರಂಭಿಸ್ತಾರೆ. ತಮ್ಮ ಜೀವನದ ಮೂಲಕ ಯುವ ಪೀಳಿಗೆಗೆ ಜಾಗೃತಿಯ ಶಕ್ತಿಯನ್ನು ನೀಡ್ತಾರೆ. ಈ ದಿನದ ಮುಖ್ಯ ಉದ್ದೇಶ ಯುವಜನತೆಯನ್ನು ಪ್ರೇರೇಪಿಸಿ ಅವರಲ್ಲಿ ವಿವೇಕಾನಂದರ ಆದರ್ಶಗಳನ್ನು ಆಳವಾಗಿ ಬೆಳೆಸೋದಾಗಿದೆ. ಯುವ ದಿನವು ಕೇವಲ ವಿವೇಕಾನಂದರ ಜಯಂತಿಯನ್ನು ಆಚರಿಸೋ ದಿನ ಮಾತ್ರ ಆಗದೆ, ಇದು ಯುವಜನತೆಯ ಮಹತ್ವವನ್ನು ಅರಿತು ದೇಶದ ಪ್ರಗತಿಗೆ ಯುವಕರನ್ನು ಹೇಗೆ ಬಳಕೆ ಮಾಡಬಹುದು ಅನ್ನೋದ್ರ ಬಗ್ಗೆ ಪ್ರೇರಣೆಯನ್ನು ನೀಡೋ ದಿನವೂ ಆಗಿದೆ. ಜೀವನದಲ್ಲಿ ಗುರಿಯನ್ನು ಸಾಧಿಸೋದಕ್ಕೆ ಪ್ರತಿಯೊಬ್ಬ ಯುವಕ ಯುವತಿಯೂ ತನ್ನ ಶಕ್ತಿಯನ್ನು ಸಂಪೂರ್ಣವಾಗಿ ಬಳಸಬೇಕಾಗಿದೆ. ಈ ದಿನವನ್ನು ನಿಮ್ಮ ಮಹತ್ವದ ವಿಕಾಸಕ್ಕೆ ಬಳಸ್ಕೊಳ್ಳಿ ಹಾಗೂ ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡೋ ಪ್ರಯತ್ನ ಮಾಡಿ.